ತೋತನಕ್ಕೆ ರೆಕಾರ್ಡ್ ಏನೋ ಮಾಡಕ್ಕಲ್ಲ, ತಲೆ ಕೆಡ್ಸ್ಕೊಬಿಡಿ.
ಹಾಯ್. ಮಾಡ್ಬಿಟ್ಟು ಹಾಕವ. ಆಟೋದಲ್ಲಿ ಟ್ರಿಪ್ ಹೋಯ್ತವ್ರೆ ಅಂತ.
ಸುಮ್ಮನೆ ನೋಡ್ತಾ ಇದ್ದೀರಾ?
ಇಲ್ಲ, ಮಾಡಿದೆ, ಆದರೆ ವಾಯ್ಸ್ ಕೊಡಲ್ಲ ಇವ್ರು.
ಆಟೋದಲ್ಲಿ ಟ್ರಿಪ್ ಹೋಯ್ತವ್ರೆ ಅಂತ.
ಹ್ಞೂ, ಕೋಣೆ ಹೋಯ್ತವ್ರೆ. ಏನೇನು?
ತೊಳಸ್ಬಿಡವಲ್ಲ ಆಟೋನ ವಿಡಿಯೋ ಮಾಡಕ್ಕೆ.
ಹಾಂ, ಹೊರಟ್ರಾ?
ಬಾಯ್. ಹ್ಮ್.
ವೈಫರ್ ಬ್ಲೇಡ್
ಬ್ಲೇಡ್ ಹೋಗೈತೆ, ಬಿಡು, ಹಾಕ್ಸ್ಬೇಕು.
ನೀರ್ ತಂದಿರ್ ಸರಿಯಾಗದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘನಾ. ಇವತ್ತೇನಪ್ಪ ವಿಶೇಷ ಅಂದರೆ ಎಲ್ಲರಿಗೂ ಗೊತ್ತು, ಇವತ್ತು ಶಿವರಾತ್ರಿ ಅಂತ. ಸೊ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ. ಇವತ್ತು ನಾವು ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ದೀವಿ, ಮಾಡೋಣ ಬನ್ನಿ. ನಮ್ಮ ಮನೆ ಆಯಿಲ್ ತುಂಬ ಕಮ್ಮಿ, ಅದರಲ್ಲೂ ನಾನು ಹಾಕಿದ್ರಂತೂ ತುಂಬ ಆಯಿಲ್ ಕಮ್ಮಿ ಹಾಕ್ತೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಏನು ಗೊತ್ತಾ, ಇವತ್ತು ಶಿವರಾತ್ರಿ ದಿನ ಉಪವಾಸ ಇರ್ತಾರೆ. ಆದರೆ ನಮ್ಮನೆ ಉಪವಾಸ ಇಲ್ಲ, ಹಾಗಾಗಿ ಇವತ್ತು ನಮ್ಮನೆ ಫುಲ್ ರೈಸ್ ಐಟಮ್ ಮಾಡಲ್ಲ. ಸೊ ಇವಾಗ ಮಾರ್ನಿಂಗು ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ವಿ, ನೈಟ್ ರವೆ ಉಪ್ಪಿಟ್ಟು. ನೆಕ್ಸ್ಟ್ ಮೆಣಸಿನ್ಕಾಯಿ. ಮೆಣಸಿನ್ಕಾಯಿನ ಫಸ್ಟೇ ಫ್ರೈ ಮಾಡ್ಕೊಂಡ್ರೆ ಅಷ್ಟು ಖಾರ ಆಗಲ್ಲ ಅಂತ. ನಿಮ್ಮನೆ ಎಲ್ಲ ಏನು ಸ್ಪೆಷಲ್ ಮಾಡ್ತೀರಾ ಶಿವರಾತ್ರಿ ಹಬ್ಬದ ದಿನ ಕಮೆಂಟ್ ಮಾಡಿ. ಚೆಂದಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ, ನಮ್ಮನೆ ಪೂಜೆ ಎಲ್ಲ ಮುಗಿಸಿ ಇವಾಗ ತಿಂಡಿ ಮಾಡ್ತಿದ್ವಿ. ಅಜ್ಜಿ ಆಲ್ರೆಡಿ ಇವಾಗ ಸ್ನಾನ ಮಾಡಿದ್ರೆ ಇವಾಗ ಪೂಜೆ ಮಾಡ್ತಾರೆ. ನಂದು ಆಲ್ರೆಡಿ ಪೂಜೆ ಎಲ್ಲ ಆಗಿದೆ. ಈ ತರ ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ಮೇಲೆ ಟೊಮೊಟೊ ಹಣ್ಣು ಹಾಕೊಳ್ಳಿ.
ಇದೇ ಹಬ್ಬದಲ್ಲಿ ಊರಲ್ಲಿ ಇದ್ದಿದ್ರೆ ನಮ್ಮ ಹಳ್ಳಿಯಲ್ಲಿ ದೇವ್ರ ಮುದ್ನಳ್ಳಿಲಿ ದೇವಸ್ಥಾನಕ್ಕೆ ಹೋಗಿರೋವು. ಅಲ್ಲಿ ಉಂಡೆ ಇಟ್ಟು ಪೂಜೆ ಮಾಡ್ಕೊಂಡ್ ಬರ್ತಿದ್ದವು. ಎಲ್ಲ ಫ್ರೈ ಆದ್ಮೇಲೆ
ಹ್ಞೂಪ್ಪ, ಏನು ಕಟ್ಟಾಯ್ತು?
ಅಳತೆ ಪ್ರಕಾರ ನೀರ್ ಹಾಕೊಳ್ಳಿ.
ಹಾ,
ನಾನು ಕಣ್ಣು ಅಳತೆ ನೀರ್ ಹಾಕೊಂಡಿದ್ದೀನಿ. ನಮ್ಮನೆ ಆಲ್ರೆಡಿ ತಂಬಿಟ್ಟು ಉಂಡೆ ಮಾಡಾಗಿದೆ. ಊರಲ್ಲಾಗಿದ್ರೆ ತಂಬಿಟ್ಟು ಉಂಡೆ. ಎಂತದಜ್ಜಿ ಇದು ಪಲ್ಯ ಇದ್ ಮಾಡ್ತಾರಲ್ಲ, ಕ್ಯಾರೆಟ್ ಎಲ್ಲ.
ಯಾವುದು ಈಗ ಮಾಡ್ತಾ ಇರೋದು?
ಹಾ, ಸಂಜೆಗೆ ಮಾಡ್ತೀವಲ್ಲ.
ಹಾಂ, ಕ್ಯಾರೆಟ್ ಹೆಸರು ಬೇಳೆದ.
ಹಾ ಕರೆಕ್ಟ್. ಉಂಡೆ, ಹೆಸರು ಬೇಳೆ ಎಲ್ಲ ತಗೊಂಡೋಗಿ ಪೂಜೆ ಮಾಡ್ಕೊಂಡ್ ಬರ್ತಿದ್ದೋ. ಇಲ್ಲ ಆ ಥರ ಏನಿಲ್ಲ. ಸೊ ಸಂಜೆ ಉಪ್ಪಿಟ್ಟು ಮಾಡಿ ಹೆಸರು ಬೇಳೆ ಮಾಡ್ಬಿಟ್ಟು ಊಟ ಮಾಡ್ತೀವಿ. ಕಾಯಿನ ಈಗ ದೇವ್ರ ಮನೆಗೆ ಪೂಜೆ ಕೊಡ್ತಿದ್ದೀವಿ, ಅದಕ್ಕೆ ಕಾಯಿ ಇಲ್ಲ, ಅದಕ್ಕೆ ಕೊಬ್ಬರಿನೇ ಪುಡಿ ಮಾಡ್ಕೊಂಡು ಹಾಕ್ತಿದ್ದೀವಿ. ಕೊಬ್ಬರಿ ಹಾಕಿದ್ರು ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು. ನಂಗೆಲ್ಲ ಕಣ್ಣು ಅಳತೆಲೆ ಹಾಕ್ತೀನಿ, ಯಾಕಂದ್ರೆ ಇಬ್ರು ಅಲ್ವಾ ಗೊತ್ತಾಗುತ್ತೆ.
ಇಬ್ರು ಮೇಲವ ಬೇಕಲ್ಲ.
ಅಜ್ಜಿ ಉಪ್ಪು ನೋಡ್ಬಿಟ್ಟು ಎಷ್ಟ ಉಪ್ಪು ಆಮೇಲೆ ಜಾಸ್ತಿ ಕಮ್ಮಿ ಆಗ್ಬಿಟ್ಟದು. ಉಪ್ಪು ಸರಿ ಐತೆ ನೋಡು.
ಬೆಂದಾಗ
ಹಾಕಿರೋದು ಪುಡಿ ಉಪ್ಪಲ್ವಾ,
ಸುಟ್ರೆ ಕುಡ್ದು ನೋಡು, ಒಂಚೂರು ಉಪ್ಪಾದ್ರೆ ಸಾಕು, ಒಂಚೂರು ಸಪ್ಪೆ ಇದೆ ಅದು.
ಹಾಕೊಂಡಷ್ಟು ಹೆಚ್ಚು ಕಮ್ಮಿ ಹಾಕ್ಬಿಡ್ತೀನಿ. ಅದಕ್ಕೆ ಲಾಸ್ಟ್ ಒಂದ್ಸಲ ಅಜ್ಜಿನ ಚೆಕ್ ಮಾಡಕ್ ಹೇಳ್ತೀನಿ ಅಷ್ಟೇ. ಅದೇನೋ ಎಲ್ಲರೂ ಉಪ್ಪಿಟ್ಟು ಅಂದ್ರೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಾರೆ. ನನ್ಗದೇನೋ ಗೊತ್ತಿಲ್ಲ, ಶಾವಿಗೆ ಉಪ್ಪಿಟ್ಟು, ಪುರಿ ಉಪ್ಪಿಟ್ಟು, ಆ ರವೆ ಉಪ್ಪಿಟ್ಟು, ಅಕ್ಕಿ ನುಚ್ಚಲ್ಲಿ ಉಪ್ಪಿಟ್ಟು ಮಾಡ್ತಾರಲ್ಲ ಆ ಉಪ್ಪಿಟ್ಟು ಎಲ್ಲ ತುಂಬಾ ಇಷ್ಟ. ನಮ್ಮ ಮನೆ ಬೇರೆಯವ್ರ ಮನೆ ಹೆಂಗೋ ಗೊತ್ತಿಲ್ಲ, ನಮ್ಮ ಮನೆ ವೀಕ್ಲಿ ಫೋರ್ ಡೇಸ್ ಉಪ್ಪಿಟ್ಟೇ ಇರುತ್ತೆ. ಉಪ್ಪಿಟ್ಟೆ ಮಾಡ್ಸೋದು ನಾನು. ಬಿಸಿಯಾಗಿದ್ರು ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೂ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಮಾಡುವಾಗ ಒಂದೇ ಸಲ ಹಾಕೊಂಡ್ಬಿಡ್ಬೇಕು. ಆಮೇಲೆ ಹಾಕೊಂತೀವಿ ಅಂದ್ರೆ ಲಾಸ್ಟ್ ಹಾಕೊಂಡಿದ್ದು ಬೆಂದೇ ಇರಲ್ಲ, ಅಥವಾ ನೀರ್ ಕಮ್ಮಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಇದು ನನ್ನ ಔಟ್ಫಿಟ್. ನನ್ಗೆ ಎಲ್ಲ ಕಲರು ಆಲ್ಮೋಸ್ಟ್ ಚೆನ್ನಾಗಿ ಕಾಣುತ್ತೆ, ಬಟ್ ವೈಟ್ ಕಲರ್ ಅಲ್ಲಿ ಚೆನ್ನಾಗಿ ಕಾಣಲ್ಲ. ಇದು ಕ್ರೀಮ್ ಕಲರ್, ಸೊ ಓಕೆ ಚೆನ್ನಾಗಿ ಕಾಣಿಸ್ತಿದೆ. ಬಾಡಿ ಫಿಟ್ಟಿಂಗ್ ಇದು ಓಕೆ ಅಲ್ವಾ? ಸ್ಲೋ ಮೋ ವಾಕ್ ಕೂಡ ಹಾಕ್ತೀನಿ, ನೋಡಿ ಹೆಂಗ್ ಕಾಣಿಸ್ತಿದೆ.
ಒಂದು ವೀಕಿಂದ ವರ್ಕೌಟ್ ಇಲ್ದೇ ಜಿಮ್ಗೆ ಹೋಗ್ದೇ ಬಾಡಿ ಒಂಥರ ಫ್ರೀ ಅನ್ನಿಸ್ತಿಲ್ಲ, ಒಳ್ಳೆ ಹೆಂಗೆಂಗೋ ಅಷ್ಟು ಚಂದ ಅನ್ನಿಸ್ತಿಲ್ಲ. ಮಂಡೆಯಿಂದ ಕಂಟಿನ್ಯೂ ಆಗ್ಬೇಕು ನಾಳೆಯಿಂದ. ಇನ್ನೊಂದು, ನಾನು ವಿಡಿಯೋ ಮಾಡ್ತೀನಿ, ಬಟ್ ವಿಡಿಯೋ ಎಡಿಟಿಂಗೇ ಬರಲ್ಲ. ಯಾರಿಗಾದ್ರು ವಿಡಿಯೋ ಎಡಿಟಿಂಗ್ ಬಂದರೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡಿ, ನಾನು ಕಲ್ತ್ಕೊತೀನಿ. ನೀರೆಲ್ಲ ಹೋಗಿ ಈ ಥರ ಡ್ರೈ ಆದಮೇಲೆ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ, ಲಾಸ್ಟಿಗೆ ಹಾಕಿ. ಯಾವುದೇ ಕೊತ್ತಂಬರಿ ಸೊಪ್ಪು ಯಾವುದೇ ಅಡುಗೆ ಮಾಡ್ಬೇಕಾದ್ರೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ, ಚೆನ್ನಾಗಿ ಸಿಗುತ್ತೆ ಆಗ. ಇಷ್ಟಾದಮೇಲೆ ಒಂದು ಫೈವ್ ಮಿನಿಟ್ಸ್ ಕ್ಲೋಸ್ ಮಾಡಿ. ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟಿನ ಜೊತೆಗೆ ನಾನು ಒಂದು ಗ್ಲಾಸ್ ಮಜ್ಜಿಗೆ ತಗೊಂಡಿದ್ದೀನಿ. ಮಜ್ಜಿಗೆ ಕುಡಿದ್ರೆ ಒಳ್ಳೆಯದು. ನಾನು ತಿಂಡಿ ಆದಮೇಲೆ ಯಾವಾಗಲೂ ಮಜ್ಜಿಗೆ ಕುಡಿತೀನಿ ಒಂದು ಗ್ಲಾಸ್. ಆಗ ತಿಂಡಿನೂ ಸ್ವಲ್ಪ ಕಮ್ಮಿ ತಿಂತೀನಿ. ಟೇಸ್ಟ್ ಹೆಂಗಿದೆ ಕಮೆಂಟ್ ಮಾಡ್ತೀನಿ. ಉಪ್ಪು ಸ್ವಲ್ಪ ಹೆಚ್ಚು ಕಮ್ಮಿ ಹಾಕ್ಬಿಡ್ತೀನಿ ಅದಕ್ಕೆ. ಉಪ್ಪಿಟ್ಟು ಹೆಂಗಿದ್ರು ನನಗೆ ಇಷ್ಟ ಆಗುತ್ತೆ, ಚೆನ್ನಾಗಿದೆ, ಬಿಸಿ ಬಿಸಿದಲ್ವಾ, ಚೆನ್ನಾಗಿದೆ. Thank you for watching, bye. Next ವೀಡಿಯೋದಲ್ಲಿ ಸಿಗೋಣ.